ಸ್ನೇಹಿತರೆ ನಮಸ್ಕಾರ, ಹೋಮ್ ಸ್ಟಾರ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಪಿತೃಪಕ್ಷ ಹಾಗೂ ಮಹಾಲಯ ಅಮಾವಾಸ್ಯೆ ಬಗ್ಗೆ ತಿಳಿದುಕೊಳ್ಳೋಣ. ಭಾದ್ರಪದ ಮಾಸದ ಪೂರ್ಣಿಮೆಯಿಂದ ಆರಂಭವಾಗಿ ಅಮಾವಾಸ್ಯೆಯ ತನಕ ಇರುವ ಹದಿನೈದು ದಿನಗಳನ್ನೇ ಪಿತೃಪಕ್ಷ ಎಂದು ಕರೆಯುತ್ತಾರೆ. ಇದು ಪೂರ್ವಜರ ಕೃತಜ್ಞತೆಯನ್ನು ತೋರಿಸುವ ಸಮಯವಾಗಿದ್ದು, ಅವರನ್ನು ಸ್ಮರಿಸಿ ಅವರಿಗಾಗಿ ಶ್ರಾದ್ದ ಹಾಗೂ ತರ್ಪಣಾದಿಗಳನ್ನು ಮಾಡುವ ಅವಧಿ ಎಂದು ಪರಿಗಣಿಸಲಾಗಿದೆ. ಈ ಹದಿನೈದು ದಿನಗಳಲ್ಲಿ ಕೊನೆಯ ದಿನವನ್ನೇ ಮಹಾಲಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ಹೆಸರೇ ಹೇಳುವಂತೆ ಮಹಾ ಆಲಯ ಎಂದರೆ ಅದು ದೇವತೆಗಳಿಗೂ ಹಾಗೂ ಪಿತೃಗಳಿಗೂ ಸಮರ್ಪಿತವಾದ ಮಹತ್ವದ ದಿನವಾಗಿದೆ. ಈ ದಿನಗಳಲ್ಲಿ ಶ್ರಾದ್ದ ಮಾಡಿದರೆ ಅಥವಾ ಅವರನ್ನು ಸ್ಮರಿಸಿಕೊಂಡು ದಾನಾದಿಗಳನ್ನು ಮಾಡಿದರೆ ಎಲ್ಲ ಪಿತೃಗಳು ತೃಪ್ತಿ ಹೊಂದುತ್ತಾರೆ ಮತ್ತು ನಮ್ಮನ್ನು ಹರಸುತ್ತಾರೆ ಎಂಬ ಪ್ರತೀತಿ ಇದೆ. ಪಿತೃಗಳಿಗೆ ಶ್ರಾದ್ದ ಮಾಡುವುದು ಎಷ್ಟು ಮಹತ್ವವೆಂದು ತಿಳಿಸಲು ಒಂದು ಕಥೆ ಇದೆ. ಮಹಾಭಾರತದಲ್ಲಿ ಕರ್ಣನು ಸ್ವರ್ಗಕ್ಕೆ ಹೋದಾಗ ಅವನಿಗೆ ಚಿನ್ನದ ಆಹಾರ ಮಾತ್ರ ಸಿಗ್ತಾ ಇತ್ತಂತೆ. ಯಾಕೆಂದರೆ ಅವನು ಬದುಕಿರುವಾಗ ಬಡವರಿಗೆ ದಾನ ಮಾಡಿದ್ದರೂ ಸಹ ಪಿತೃಗಳಿಗೆ ಶ್ರಾದ್ದ ಮಾಡಿರಲಿಲ್ಲ. ಅದಕ್ಕಾಗಿ ಅವನು ಮತ್ತೆ ಭೂಮಿಗೆ ಹಿಂತಿರುಗಿ ಪಿತೃಗಳಿಗೆ ಶ್ರಾದ್ದ ಮಾಡಿದನೆಂಬ ಕಥೆ ಇದೆ. ನಮ್ಮ ಪೂರ್ವಜರ ಆಶೀರ್ವಾದ ಹಾರೈಕೆಗಳಿಲ್ಲದಿದ್ದರೆ ಜೀವನದಲ್ಲಿ ಸಮೃದ್ಧಿ, ಆರೋಗ್ಯ, ವಂಶವೃದ್ಧಿ ಇತ್ಯಾದಿ ಸಾಧ್ಯವಿಲ್ಲ ಎಂಬ ಭಾವನೆ ಇದೆ. ಆದ್ದರಿಂದ ಈ ದಿನಗಳ ಒಂದು ಆಚರಣೆ ನಮ್ಮ ಜೀವನವನ್ನೇ ಬದಲಾಯಿಸುವಷ್ಟು ಮಹತ್ವದ್ದಾಗಿದೆ. ಈ ದಿನದ ಆಚರಣೆ ಹಾಗೂ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ತಿಳಿಯಲು ನಿಮ್ಮ ಹತ್ತಿರದ ಪುರೋಹಿತರನ್ನು ಭೇಟಿ ಮಾಡಿ. ಯಾಕೆಂದರೆ ಪ್ರತಿಯೊಂದು ಭಾಗದ ಆಚರಣೆ ವಿಧಾನ ವಿಭಿನ್ನವಾಗಿರುತ್ತದೆ. ನಮ್ಮ ಇಂದಿನ ಸುಖ ಸಮೃದ್ಧಿಯ ಹಿಂದೆ ನಮ್ಮ ಪೂರ್ವಜರ ಪರಿಶ್ರಮವಿದೆ ಹಾಗೂ ಅದಕ್ಕಾಗಿ ಕೃತಜ್ಞತೆಯನ್ನು ಸಮರ್ಪಿಸಿ ಕೃತಾರ್ಥರಾಗಬೇಕೆಂಬ ಅರಿವು ಈ ಸಂಪ್ರದಾಯದಿಂದ ನಮಗೆ ಅರ್ಥವಾಗುತ್ತದೆ. ಒಟ್ಟಿನಲ್ಲಿ ಈ ಪಿತೃಪಕ್ಷ ಹಾಗೂ ಮಹಾಲಯ ಅಮಾವಾಸ್ಯೆಯನ್ನ ಯಥಾವತ್ತಾಗಿ ಆಚರಿಸುವುದರಿಂದ ಯಾವುದೇ ಪಿತೃದೋಷ ಅಥವಾ ಶಾಪಗಳಿಂದಲೂ ಮುಕ್ತಿ ಪಡೆಯಬಹುದು ಹಾಗೂ ಸುಖಶಾಂತಿ ನೆಮ್ಮದಿಯ ಜೀವನ ನಡೆಸಬಹುದು ಎಂಬುದನ್ನು ತಿಳಿಯಬಹುದು. ಇದೇ ರೀತಿಯ ಧಾರ್ಮಿಕ ಆಚರಣೆಗಳ ಮಹತ್ವವನ್ನು ತಿಳಿಯಲು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.